ಆಯುಷ್ ಇಲಾಖೆ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಸಹಯೋಗದಲ್ಲಿ ನಿನ್ನೆ ಕೋಲಾರದ ಪಾಲಸಂದ್ರ ಬಡಾವಣೆಯ ಉದ್ಯಾನವನದಲ್ಲಿ ಹಸಿರು ಯೋಗ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಒಂದು ಭೂಮಿ ಒಂದು ಆರೋಗ್ಯ ಘೋಷವಾಕ್ಯದಡಿ ಆಯುರ್ವೇದ ಗಿಡಗಳನ್ನು ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಳಿಕ ಪ್ರಕೃತಿಯ ಮಡಿಲಲ್ಲಿ ಸಾಮೂಹಿಕ ಯೋಗಾಭ್ಯಾಸ ಮಾಡುವ ಮೂಲಕ ಅಧಿಕಾರಿಗಳು ಹಾಗೂ ಕಾರ್ಯಕರ್ತರು ಆಯುರ್ವೇದ ಔಷಧಿ ಗಿಡಗಳ ಮಹತ್ವದ ಬಗ್ಗೆ ಅರಿವು ಮೂಡಿಸಿದರು.
Bend towards your left side and look.
ಲೇಔಟಲ್ಲಿರುವಂತಹ ಈ
ಬಳಿಕ ದೂರದರ್ಶನದೊಂದಿಗೆ ಜಿಲ್ಲಾ ಆಯುಷ್ ಅಧಿಕಾರಿ ಡಾ ರಾಘವೇಂದ್ರ ಎಲೆಗಾರ್, ಆಯುರ್ವೇದ ಗಿಡಮೂಲಿಕೆಗಳು ಉತ್ಕರ್ಷಣ ರೋಗ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿದೆ. ಭಾರತೀಯ ಪರಂಪರೆಯ ಆಯುರ್ವೇದವು ವೈದ್ಯಕೀಯ ಅಸ್ಮಿತೆ ಎಂದರು.
ಮಾಡ್ಕೊಳ್ಬಹುದು ಅನ್ನೋದನ್ನ ಒಂದು ಮಾಹಿತಿಯನ್ನ ಆಯುಷ್ ಇಲಾಖೆಯ ಮುಖಾಂತರ ನೀವು ತಿಳ್ಕೋಬೇಕು.
ಹಲವಾರು ಆಯುರ್ವೇದ ಪದ್ಧತಿಗೆ ಸಂಬಂಧಪಟ್ಟಂತಹ
ಆಯುಷ್ ಅಧಿಕಾರಿ ಡಾ ನಾಗಪದ್ಮ, ಆಯುರ್ವೇದ ಗಿಡಗಳಿಂದ ಆರೋಗ್ಯಕ್ಕೆ ಹೆಚ್ಚು ಅನುಕೂಲವಾಗಲಿದೆ. ಅಳಿವಿನಂಚಿನಲ್ಲಿರುವ ಆಯುರ್ವೇದ ಗಿಡಗಳನ್ನು ನೆಡುವ ಮೂಲಕ ಸಾರ್ವಜನಿಕರಿಗೆ ಇವುಗಳ ಮಹತ್ವ ತಿಳಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಎಂದು ಹೇಳಿದರು.
ತೊಂದರೆಗಳಲ್ಲಿ ಮತ್ತೆ ಜಾಂಡೀಸ್ ಅಂತ ಕಾಯಿಲೆಗಳಲ್ಲಿ ಹೆಚ್ಚು ಉಪಯೋಗಕಾರಿಯಾಗಿದೆ. ಇದು ಇವಾಗ ನಮ್ಮಲ್ಲಿ ನಶಿಸಿ ಹೋಗ್ತಾ ಇದೆ ಎಲ್ಲ ಕಡೆ. ಅಂತ ಗಿಡಗಳನ್ನ ನಾವಿಲ್ಲಿ ಪೋಷಿಸಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ನಾವಿಲ್ಲಿ ಉದ್ಯಾನವನದಲ್ಲಿ ಅದನ್ನ ಬೆಳೆಸೋದಕ್ಕೆ ಒಂದು ಅನುಕೂಲ ಮಾಡ್ಕೊಂಡು.
ನಾವು ಯೋಗವ ಅಭ್ಯಾಸ
ತರಬೇತುದಾರರಾದ ಮಂಜುಳಾ, ಪ್ರಕೃತಿಯ ಮಧ್ಯೆ ಯೋಗಾಭ್ಯಾಸ ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಸುಧಾರಣೆಯಾಗಿ ಮನಸ್ಸು ನಿರಾಳವಾಗುತ್ತದೆ. ಹೀಗಾಗಿ ಎಲ್ಲರೂ ಯೋಗ ಮಾಡಬೇಕು ಎಂದರು.
ನಾವಿಲ್ಲಿ ಯೋಗವನ್ನ ಅಭ್ಯಾಸ ಮಾಡಿದ್ದೇವೆ. ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲರೂ ಒಟ್ಟುಗೂಡಿ ನಾವು ಇಲ್ಲಿ ತಾಡಾಸನ, ವೃಕ್ಷಾಸನ, ಅರ್ಧಕಟಿ ಚಕ್ರಾಸನ ಮತ್ತಷ್ಟು ಆಸನಗಳನ್ನ ಅಭ್ಯಾಸ ಮಾಡಿದ್ದೇವೆ.
ನಗರೀಕರಣ ಹೆಚ್ಚಾಗೋದ್ರಿಂದ ರಾಜಕಾಲುವೆಗಳು ಮತ್ತು ಪಾರ್ಕ್ಗಳ ಒತ್ತುವರಿ ಮಾಡಿಕೊಂಡು ಜನರಿಗೆ ಉತ್ತಮವಾದ ಗಾಳಿ, ಬೆಳಕು, ಉತ್ತಮವಾದ ಆಕ್ಸಿಜನ್ ಸಿಗ್ತಿಲ್ಲ, ನೆಮ್ಮದಿಯಂತಹ ವಿಶ್ರಾಂತಿ ಪಡೆಯೋಕ್ಕೆ ಜಾಗ ಸಿಗ್ತಿಲ್ಲ.
ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಕಾರ್ಯಕರ್ತ ವಸಂತ್ ಕುಮಾರ್, ನಗರೀಕರಣದಿಂದ ಪರಿಸರ ಮಾಲಿನ್ಯ ಹೆಚ್ಚಾಗುತ್ತಿದ್ದು ಜನರ ಆರೋಗ್ಯ ಸಹ ಹದಗೆಡುತ್ತಿದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಆಯುರ್ವೇದ ಗಿಡಗಳನ್ನು ನೆಡಲಾಗಿದೆ ಎಂದರು.
ಅದರಿಂದ ಈ ಆಯುಷ್ ಅವರು ಮತ್ತು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ ಈ ಪಾರ್ಕದಲ್ಲಿ ಆಯುರ್ವೇದಿಕ್ ಗಿಡಗಳನ್ನ ನೆಟ್ಟಿದ್ದಾರೆ. ಇದರ ಮೂಲ ಉದ್ದೇಶ ಏನಂದ್ರೆ, ಇಲ್ಲಿ ಲೋಕಲ್ ಇರೋ ಜನಗಳಿಗೆ ಉತ್ತಮವಾದ ಆಯುರ್ವೇದಿಕ್ ಗಿಡದ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದು.